ಸರ್, ಈಗ ಪ್ರದೀಪ್ ಈಶ್ವರ್ ಶಾಸಕರಿದ್ದಾರೆ, ಇವರ ಅವಧಿಯಲ್ಲೂ ಆಗ್ತಿದೆಯಾ ಭ್ರಷ್ಟಾಚಾರ ಅಂತ?
ಹಂಡ್ರೆಡ್ ಪರ್ಸೆಂಟ್ ಆಗ್ತಾ ಇದೆ. ಎಲ್ಲರೂ ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ. ಬನ್ನಿ, you are the investigators, ನೀವು ಹೋಗಿ
ನೀವು.
ಅಫಿಷಿಯಲ್ಸ್ ಇದ್ದಾರೆ, ಕೇಳಿ ಏನಾದರೂ ಥ್ರೆಟ್ ಇದೆಯಾ, ಏನಾದರೂ ಇದೆಯಾ, ಹೆಂಗೆ ಏನು ಕತೆ ಅಂತ ನಿಮಗೆ ಗೊತ್ತಾಗುತ್ತೆ, ನಮಗಿನ್ನ ನಿಮಗೆ ಗೊತ್ತಾಗುತ್ತೆ. ಅದೇನೋ ಇವರು ಕ್ವಾಲೆ ಕ್ವಾರಿಸ್ನವ್ರು ಹೇಳ್ತಾರೆ, ಏನೇನೋ ಹೇಳ್ತಾರೆ, ನಾವೇನು ಅದನ್ನು ಡೀಪಾಗಿ ರಿಸರ್ಚ್ ಮಾಡೋಕ್ಕೆ ಹೋಗಿಲ್ಲ. If you permit us, I will take a responsibility to operate that. ನಾನು ವಿಚಾರ ಮಾಡ್ತೀನಿ, ನಿಮ್ಗೆ ಡೇಟಾ ಕೊಡ್ತೀನಿ, ಇದು ನಿಜಾನಾ ಇದು ಸುಳ್ಳ ಅಂತ. ನಾವು ಏನಿದ್ರು ಡೇಟಾ, ಪರ್ಫೆಕ್ಟ್ ಡೇಟಾ ಇಟ್ಕೊಂಡು ನಾವು ಮಾತಾಡಬೇಕು. ಯಾರು ಏನೋ ಹೇಳಿದ್ರು, ಯಾರು ಅಂದ್ಕೊಳ್ತಾರೆ, ಅದೆಲ್ಲ ಇನ್ವ್ಯಾಲಿಡ್ ಸ್ಟೇಟ್ಮೆಂಟ್.
ಸರ್, ನೀವೇ ಹೇಳಿದ್ದು ಕಳೆದ ಅಂಬೇಡ್ಕರ್ ಜಯಂತಿಲಿ ಮಾಜಿ ಶಾಸಕರನ್ನ ಇವರು ಅವಮಾನಿಸಿದ್ದಾರೆ, ಸುಧಾಕರ್ ದಲಿತ ವಿರೋಧಿ ಅಂತ ನೀವೇ ಹೇಳಿದ್ರಿ. ಅದನ್ನ ನಾವೇ ಬರ್ದಿದ್ದೀವಿ ಸುದ್ದಿ.
ಯಾರೋ ಮಾತು ಕೇಳ್ಕೊಂಡು ಆ ಥರ ಮಾಡಿದ್ರು ಗುರು, ಇವಾಗ ರೆಕ್ಟಿಫೈ ಆಗಿದೆ ಅದೆಲ್ಲ. ಯಾರೋ ಹೇಳಿರ್ತಾರೆ ಅವ್ರು ಸರಿ ಇಲ್ಲ ಅಂತ, ಆಯ್ತು
ನೀವೇ ಹೇಳಿದ್ರಿ ಸರ್, ನೀವು ನಿಮ್ಮ ಬಾಯಿಂದನೇ ಬಂದು ಮಾತಾಡೋದು.
ಅಲ್ಲ. ಸುಧಾಕರ್ಗೆ ಯಾರೋ ಕೆಲವರು ರಾಂಗ್ ಡೈರೆಕ್ಷನ್ ಕೊಟ್ಟಿರ್ತಾರೆ, ಅದೆಲ್ಲ ಬಿಡಿ, ಹಳೆ ಕತೆ ಯಾಕೆ, ಇವಾಗ ಏನಾಗ್ಬೇಕು ಅದು.
ಸರ್, ಈಗ